ಮೇನ್ ಡೋರ್ ಒಂದು ಮನೆಯ ಮುಖ ಎಂದರೆ ತಪ್ಪಾಗದು. Welcome back to Sushma Kutumba channel. ಯಾ ಇದು ತುಂಬ ಯೂಸ್ಫುಲ್ ಇನ್ಫಾರ್ಮೇಷನ್ ನಿಮಗೆಲ್ಲ ಅಂತ ತಿಳ್ಕೊತೀನಿ. ನಮ್ಮ ವಾಸ್ಕಲ್ಗೆ ಎಷ್ಟು ಖರ್ಚಾಯಿತು, ನಾವು ಯಾವ ಮರನ ಹಾಕಿದ್ವಿ, ಈ ಇನ್ಫಾರ್ಮೇಷನ್ ಎಲ್ಲ ಈ ವಿಡಿಯೋ ಒಳಗೊಂಡಿದೆ. ಈ ಇನ್ಫಾರ್ಮೇಷನ್ ಬಗ್ಗೆ ನೀವು ತಿಳ್ಕೊಬೇಕು ಅಂತ ಅಂದರೆ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ನೋಡಿ ಅಂತ ಹೇಳ್ತಾ ಬನ್ನಿ, ನಮ್ಮ ಇವತ್ತಿನ ವಾಸ್ಕಲ್ಗೆ ನಾವು ಯಾವ ಮರನ ಸೆಲೆಕ್ಷನ್ ಮಾಡ್ಕೊಂಡಿದ್ದೀವಿ, ಎಷ್ಟಾಯಿತು ಇದರ ಖರ್ಚು ಅಂತ ಒಂದ್ಸರಿ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಈ ವಾಸ್ಕಲ್ನ ಇದನ್ನ ನೋಡಿದವರೆಲ್ಲರೂ ಟೀ ಕುಡ್ಡ ಅಂತ ಕೇಳ್ತಾರೆ. ನಿಮಗೂ ಏನು ಅನಿಸ್ಬೋದು ಇದನ್ನ ನೋಡಿದ್ರೆ? ನೀವು ಟೀ ಕುಡ್ಡ ಅಂತಲೇ ತಿಳ್ಕೊಂಡಿದ್ದೀರಾ? ನೋಡಿ, ಟೀ ಕುಡ್ಡ ಅಂತ ಅನಿಸುತ್ತೋ ಇಲ್ಲ ಬೇರೆ ಯಾವ್ದಾರ ವುಡ್ ಅಂತ ಅನಿಸುತ್ತೋ? ಹೌದು ಫ್ರೆಂಡ್ಸ್, ಇದು ಟೀ ಕುಡ್ಡಲ್ಲ, ಇದು ಬೇವಿನ ವುಡ್ಡು ಫ್ರೆಂಡ್ಸ್. ನಾವು ಬೇವಿನ ವುಡ್ಡಲ್ಲೇ ಎಂಟು ನಾಲ್ಕು ಸೈಜನ್ನ ತಗೊಂಡು ಮಾಡಿಸಿರೋ ಅಂಥ ವಾಸ್ಕಲ್ ಇದು. ಸೈಡ್ ವಿಂಡೋಸು ಸಹ ಇದರಲ್ಲಿ ಅಟ್ಯಾಚ್ ಆಗಿದೆ. ಇದರಿಂದ ನಮಗೆ ಸ್ವಲ್ಪ ಕಾಸ್ಟ್ ಜಾಸ್ತಿನೇ ಆಯಿತು ಅಂತಲೇ ಹೇಳ್ಬೋದು. ನನಗೆ ಈ ಥರ ಸಿ ಸೈಡ್ಗೆ ವಿಂಡೋ ಬಂದಿದೆಯಲ್ಲ, ಈ ವಿಂಡೋ ನನಗೆ ಇಷ್ಟ ಇರಲಿಲ್ಲ. ಆದರೆ ನಮ್ಮ ಹಸ್ಬೆಂಡ್ ಆಸೆಗೋಸ್ಕರ ಈ ವಿಂಡೋನ ಹಾಕ್ಸಿರೋದು. ಹಾಗಾಗಿ ಅವರನ್ನೇ ಇನ್ನೂ ಸ್ವಲ್ಪ ಜಾಸ್ತಿ ದುಡ್ಡನ್ನ ಪೇ ಮಾಡಬೇಕಾಗಿ ಬಂತು. ನಾವು ನೀವು ಮುಂಚೆನೇ ಗ್ರೌಂಡ್ ಫ್ಲೋರ್ ವಾಸ್ಕಲ್ ನೋಡಿದ್ರಲ್ಲ, ಅದೇ ಥರ ವಾಸ್ಕಲ್ ನನಗೆ ಇಷ್ಟ ಆಗಿದ್ದು. ಬಟ್ ನಮ್ಮ ಹಸ್ಬೆಂಡ್ಗೆ ಈ ಥರ ವಾಸ್ಕಲ್ ಬೇಕು ಅಂತ ಹೇಳಿ ಅವರೇ ಇಷ್ಟಪಟ್ಟು ಈ ಥರ ವಾಸ್ಕಲ್ನ ಫಸ್ಟ್ ಫ್ಲೋರ್ಗೆ ನಿಲ್ಲಿಸಿದ್ದಾರೆ. ಈ ವಾಸ್ಕಲ್ಲು ಮತ್ತು ಇನ್ನು ಬೇರೆ ರೂಮ್ಗಳು ವಾಸ್ಕಲ್ಲು, ಕಿಟಕಿ ಇವೆಲ್ಲ ರೆಡಿ ಮಾಡ್ಸೋಕ್ಕಂತೂ ತುಂಬ ಕಷ್ಟ ಆಗೋಯ್ತು. ಮಿಲ್ಗೋಗಿ ಮರ ತೊಗೊಬಂದು ಆ ಟ್ರಾನ್ಸ್ಪೋರ್ಟ್ ಚಾರ್ಜಸ್ಸು, ಮತ್ತು ಅಲ್ಲಿಂದ ಎಲ್ಲ ಶಿಫ್ಟ್ ಮಾಡೋಕ್ಕೆ ಮಿಲ್ಗೆ ಆ ಟ್ರಾನ್ಸ್ಪೋರ್ಟ್ ಚಾರ್ಜಸ್ಸು, ಮತ್ತು ಅಲ್ಲಿ ಈ ಮರಗಳನ್ನ ಒಳಗಡೆ ಹಾಕೋದಕ್ಕೆ ಎಲ್ಲದಕ್ಕೂ ಅಂತೂ ತುಂಬ ಅಂದರೆ ತುಂಬ ರಿಸ್ಕ್ ತೊಗೊಂಡಿದ್ದಾರೆ. ಇದಕ್ಕೆ ಜಾಸ್ತಿ ರಿಸ್ಕ್ ತೊಗೊಂಡಿರೋದು ಅಂತ ಅಂದರೆ ನಮ್ಮ ಡ್ಯಾಡಿನೇ. Thank you daddy, thank you ಅಂತ ಹೇಳಲೇಬೇಕು ನಮ್ಮ ಡ್ಯಾಡಿಗೆ. ನೋಡಿ ಫ್ರೆಂಡ್ಸ್, ಮರದ ವಿಚಾರಕ್ಕೆ ಬಂದರೆ ಮರನ ನಾವು ತೊಗೊಂಡಿರೋದು ಎಲ್ಲರೂ ಕೇಳ್ತಾರೆ ಟೀ ಕುಡ್ ಅಂತ, ಆದರೆ ಇದು ಟೀ ಕುಡ್ಡಲ್ಲ, ಇದು ಬೇವಿನ ವುಡ್ಡು. ನಾವು ಬೇವಿನ ವುಡ್ಗೆ ಟೀ ಕುಡ್ ಖರ್ಚಾಗೋದಕ್ಕಿಂತ ಸ್ವಲ್ಪ ಕಡಿಮೆನೇ ಆಗುತ್ತೆ ಅಂತ ಹೇಳಿ ಮತ್ತು ಬೇವನ್ನ ಪೂಜೆ ಮಾಡಬೇಕು ಅಂತ ಹೇಳಿ ನಾವು ಬೇವಿನ ವುಡ್ಡನ್ನೇ ಇಷ್ಟಪಟ್ಟು ನಮ್ಮ ಮನೆಗೆಲ್ಲ ತಗೊಂಡಿರೋದು.
ಮತ್ತು ಇದಕ್ಕೆ ಎಷ್ಟು ಅಮೌಂಟ್ ಆಯ್ತಪ್ಪ ಅಂದರೆ ನೋಡಿ ಫ್ರೆಂಡ್ಸ್, ಟೀ ಕುಡ್ಡು ನಾವು ಒಂದು ಮರ ತಗೊಳ್ಳೋ ಜಾಗದಲ್ಲಿ, ಅಂದರೆ ಒಂದು ಮೇನ್ ಡೋರ್ ತಗೊಳ್ಳೋ ಅಂಥ ಜಾಗದಲ್ಲಿ ನಾವು ಬೇವಿನ ವುಡ್ಡದ್ದು ಎರಡು ಮರ ತೊಗೋಬೋದು. ಅಷ್ಟು ಅಮೌಂಟು ಟೀ ಕುಡ್ಡಿಗಾಗುತ್ತೆ. ಮತ್ತು ಇನ್ನು ಟೀ ಕುಡ್ಗೂ ಅಷ್ಟೇ ಸ್ಟೀಲ್ ತೊಗೋಬೇಕು, ಬೇವಿನ ವುಡ್ಗೂ ಅಷ್ಟೇ ಸ್ಟೀಲ್ ತೊಗೋಬೇಕು. ಎರಡರಲ್ಲೂ ಏನು ವ್ಯತ್ಯಾಸ ಏನೂ ಆಗಲ್ಲ. ಆದರೆ ಮರದ ವೆರೈಟೀಸಲ್ಲಿ ಮಾತ್ರ ಸ್ವಲ್ಪ ವ್ಯತ್ಯಾಸ ಆಗುತ್ತೆ, ಅಷ್ಟು ಬಿಟ್ಟರೆ ವಿನಃ ಇನ್ನೇನು ವ್ಯತ್ಯಾಸ ಆಗಲ್ಲ. ನೋಡಿ, ನಾವು ಬೇವಿನ ವುಡ್ಡು ಎಂಟು ನಾಲ್ಕು ಸೈಜ್ದು ನಮ್ಮದು ವಾಸ್ಕಲ್ ನಾವು ತೊಗೊಂಡಿರೋದು. ಅಂದರೆ ನಮ್ಮ ನನಗೆ ಅದೇ ಬೇಕು ಅಂತ ಹೇಳಿ, ತುಂಬ ಚಿಕ್ಕದು ಬೇಡ ತುಂಬ ದೊಡ್ಡದು ಬೇಡ ಅಂತ ನಾನು ಇಷ್ಟೇ ಸೈಜ್ದು ಎಂಟು ನಾಲ್ಕು ಬೇಕೇ ಬೇಕು ಅಂತೇಳಿ ಎಂಟು ನಾಲ್ಕರದು ಸೈಜಸ್ದು ವಾಸ್ಕಲ್ ತೊಗೊಂಡು ನಿಲ್ಲಿಸಿದ್ದೀವಿ. ಇದಕ್ಕೆ ಅಮೌಂಟ್ ಬಂದು ಫ್ರೆಂಡ್ಸ್, ನಿಮ್ಗೆ ಆಗಲೇ ತಲೆಯಲ್ಲಿ ಓಡ್ತಾ ಇರ್ಬೋದು ಇದಕ್ಕೆ ಎಷ್ಟು ಅಮೌಂಟ್ ಆಗಿದೆ, ಎಷ್ಟು ದೊಡ್ಡದಕ್ಕೆ ಅಂತ. ಇದಕ್ಕೆ ಸೈಡ್ ವಿಂಡೋ ಬಂದಿದೆಯಲ್ಲ, ಸೈಡ್ ವಿಂಡೋದು ಕಂಬಿಗಳು ನಾವು ಮುಕ್ಕಾಲು ಇಂಚು ಕಂಬಿಗಳು ಹಾಕ್ಸಿದ್ದೀವಿ. ನಾನು ಇಷ್ಟೊಂದು ದಪ್ಪ ಏನಕ್ಕೆ ಅಂತ ಅಂತಿದ್ದೆ, ಆದರೆ ಇಷ್ಟೊಂದು ದಪ್ಪದ ಹಾಕ್ಸಿದ್ರೇ ಆ ಸೈಜಿಂದ ಅಂದರೆ ಎಂಟು ನಾಲ್ಕು ಸೈಜ್ಗೆ ತುಂಬ ಚೆನ್ನಾಗಿ ಕಾಣೋದು. ಮತ್ತು ನಾನು ಅಗಲನೂ ಸ್ವಲ್ಪ ಚಿಕ್ಕದು ಮಾಡಿ ಅಂತ ಹೇಳಿದೆ, ಅವರು ಸೈಜ್ಗೆ ಚೆನ್ನಾಗಿ ಕಾಣಲ್ಲ ಅಂತ ಹೇಳಿ ಮಾಮೂಲಿ ಅದಕ್ಕೆ ಎಷ್ಟು ಚೆನ್ನಾಗಿ ಕಾಣಬೇಕು ಅಂತ. ಇದಕ್ಕೆ ಬಂದು ನೋಡಿ, ನಾವು ಪೂರ್ತಿ ಮರ ತೊಗೊಂಡಿದ್ದು ಎಲ್ಲ ಸೇರಿ ಮೂವತ್ತ ಎಂಟು ಸಾವಿರ ರೂಪಾಯಿ ಆಗಿದೆ. ಇದರಲ್ಲಿ ನಾವು ಟ್ರಾನ್ಸ್ಪೋರ್ಟ್ ಚಾರ್ಜು ಹೊರತುಪಡಿಸಿ ಫ್ರೆಂಡ್ಸ್ ಮೂವತ್ತ ಎಂಟು ಸಾವಿರ ರೂಪಾಯಿ ನಮಗೆ ಕಾರ್ಪೆಂಟರ್ ಚಾರ್ಜಸ್ಸು ಸೇರಿ ಅಷ್ಟಾಗಿದೆ. ನಾವು ಇದನ್ನೇ ಬೇವಿನ ವುಡ್ ಅಲ್ಲದೆ ನಮಗೆ ಟೀ ಕುಟ್ಟಿಗೆ ಎಷ್ಟಾಗುತ್ತೆ, ಎಷ್ಟಾಗ್ಬೋದಪ್ಪ ಅಂತ ನಾವು ಮರದವ್ರ ಹತ್ರನೇ ಕೇಳಿದ್ದಕ್ಕೆ ಮ ಅವರು ಮಿಲ್ಲಲ್ಲಿ ಹೇಳಿದ್ದಿದ್ದು ಎಲ್ಲ ಸೇರಿಸಿ ನಿಮಗೆ ಎಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು. ಇದೇ ಸೈಜ್ಗೆ ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನಮ್ಮ ಕಾರ್ಪೆಂಟ್ರು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ವರ್ಕ್ನ. Thank you. ನೋಡಿ, ಇದು ತುಂಬ ಹತ್ತಿರದಿಂದ ನೋಡಿದ್ರೆ ಸೇಮ್ ಟೀ ಕುಡ್ ಥರನೇ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ, ಇದು ತುಂಬ ಬಜೆಟ್ ಫ್ರೆಂಡ್ಲಿ ಅಂತಲೂ ಸಹ ಹೇಳ್ಬೋದು. ಮತ್ತು ನನಗೆ ಇಷ್ಟ ಬಂದಷ್ಟು ಸೈಜಲ್ಲೂ ಸಹ ಸಿಗುತ್ತೆ ಇದು. ಇದಕ್ಕಿಂತ ಇನ್ನೂ ತುಂಬ ಜಾಸ್ತಿನೂ ಸಿಗುತ್ತೆ, ಆದರೆ ಸೈಜಲ್ಲಿ ಎಂಟು ನಾಲ್ಕು ಮತ್ತು ಇನ್ನೂ ಇನ್ನೊಂದು ಸೈಜು ಸಿಗುತ್ತೆ ಫ್ರೆಂಡ್ಸ್. ಅದು ನನಗೆ ಅಷ್ಟು ಗೊತ್ತಿಲ್ಲ, ನನಗೆ ಬೇಕಾಗಿದ್ದು ಇಷ್ಟವಾಗಿದ್ದಿದ್ದು ಇದೇ ಸೈಜು ಫ್ರೆಂಡ್ಸ್. ಹಾಗಾಗಿ ನಾನು ಇದೇ ಸೈಜ್ಗೆ ನಾವು ಸೈಡ್ ವಿಂಡೋ ಬಂದು ಹಾಕಿಸ್ಕೊಂಡಿದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ನೋಡಿ, ನೀವೆಲ್ಲ ಬಜೆಟ್ ಫ್ರೆಂಡ್ಲಿಯಾಗಿ ಮನೆ ಕಟ್ಟಬೇಕಾ? ಹಾಗಾದರೆ ನೀವು ಟೀ ಕುಡ್ ಬದಲು ಈ ಥರ ಬೇವಿನ ವುಡ್ಡನ್ನೇ ಬಳಸಿ ಅಂತ ನಾನು ಹೇಳ್ತೀನಿ. ಏನಾಗುತ್ತೆ ಟೀ ಕುಡ್ಗೂ ಇದಕ್ಕೂ? ಟೀ ಕುಡ್ಡು ಎಲ್ಲ ಇವಾಗ ಬಂದಿರೋದು. ಇವಾಗ ಏನಪ್ಪ ಅಂದರೆ ಅವರು ಪ್ರೆಸ್ಟೀಜ್ ತೋರಿಸ್ಕೊಳ್ಳೋಕ್ಕೋಸ್ಕರ ಟೀ ಕುಡ್ಡನ್ನ ಹಾಕ್ತಾರೆ, ಮತ್ತು ತೀ ದೀರ್ಘಕಾಲ ಬಾಳಿಕೆ ಬರುತ್ತೆ ಅನ್ನೋದಕ್ಕೋಸ್ಕರ ಟೀ ಕುಡ್ ಹಾಕ್ತಾರೆ. ಬೇವಿನ ವುಡ್ ಯಾಕೆ ದೀರ್ಘಕಾಲ ಬಾಳಿಕೆ ಬರೋದಿಲ್ಲ? ನೀವು ಇದಕ್ಕೆಲ್ಲ ಪಾಲಿಶು ಎಲ್ಲ ಅದೇ ಥರ ಹಾಕ್ಸಿದ್ರೆ ಇದು ಸೇಮ್ ಟೀ ಕುಡ್ ಥರನೇ ಕಾಣಿಸುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ. ನೀವು ಎಲ್ಲರೂ ಯಾರೆಲ್ಲ ನೀವು ಬೇವಿನ ವುಡ್ ಹಾಕ್ಸಿದ್ದೀರ ಅವರೆಲ್ಲರೂ ನಾವು ಬೇವಿನ ವುಡ್ಡೇ ಹಾಕ್ಸಿದ್ದೀವಿ ಅಂತ ಕಮೆಂಟ್ ಮಾಡಿ. ನಮಗೆ ಬೇರೆ ವಿಂಡೋಸ್ಗಳು ಮತ್ತು ಬೇರೆ ವಾಸ್ಕಲ್ಗಳೆಲ್ಲ ರೆಡಿ ಮಾಡ್ತಿದ್ರು, ಹಾಗಾಗಿ ಅವುಗಳದ್ದು ನಾನು ನಿಮಗೆ ತೋರಿಸಿಲ್ಲ. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಬೇರೆ ವಾಸ್ಕಲ್ ಚಾರ್ಜಸ್ಸು ಮತ್ತು ನಮ್ಮ ಫಸ್ಟ್ ಫ್ಲೋರ್ಗೆ ವುಡ್ ಚಾರ್ಜಸ್ಸು ಎಷ್ಟಾಯಿತು ಅನ್ನೋದು ನಿಮಗೂ ಯಾರಿಗಾರ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಆ ಕಾಸ್ಟು ಎಷ್ಟಾಯಿತು ಅಂತ ನಿಮಗೆ ಗೊತ್ತಾಗುತ್ತೆ. ಬೇವಿನ ವುಡ್ಡು ಟೀ ಕುಡ್ಡು ಅಂತ ಏನಿಲ್ಲ ಫ್ರೆಂಡ್ಸ್, ಎಲ್ಲ ಅವರವರ ಮನೋಭಾವನೆಗಳಿಗೆ ಬಿಟ್ಟಿದ್ದು ಅದು. ನೀವು ಬೇವಾದರೂ ಹಾಕಿಸ್ಕೊಳ್ಳಿ, ಟೀಕಾದರೂ ಹಾಕಿಸ್ಕೊಳ್ಳಿ, ಅದರಿಂದ ಏನು ಯೂಸಸ್ಸಪ್ಪ ಅಂತಂದರೆ ಅದೇ ನಾವು ಟೀ ಕುಡ್ ಹಾಕ್ಸೇ ಮಾಡಿಸಿದ್ದೀವಿ ಅನ್ನೋದೊಂದು ಹೆಮ್ಮೆ. ಟೀ ಕುಡ್ಗೆ ಏನು ಹುಳಗಳು ತಿನ್ನಲ್ಲ ಅಂತ. ಆದರೆ ಬೇವಿನ ವುಡ್ಡು ನೀವು ಒಂದು ಸಲ ಯೋಚನೆ ಮಾಡಿ ನೋಡಿ, ಬೇವಿನ ವುಡ್ಡು ಸಹ ಕಹಿನೇ ಆಗಿರುತ್ತೆ ಅಲ್ವಾ? ಕಹಿಗೆ ಹುಳ ಹೊಡೆಯುತ್ತಾ? ನನಗಂತೂ ಗೊತ್ತಿಲ್ಲ, ಹೊಡೆಯಲ್ಲ ಅಂತ ನಾನು ತಿಳ್ಕೊತೀನಿ. ಹುಳ ತಿನ್ನುತ್ತೆ ಅಂತ ನಿಮಗೇನಾದರೂ ಯಾರಿಗಾರು ಗೊತ್ತಿದ್ದರೆ ಪ್ಲೀಸ್ ಶೇರ್ ಮಾಡಿ, ನಾನು ಅದನ್ನು ತಿಳ್ಕೊತೀನಿ ಹುಳ ತಿನ್ನುತ್ತೆ ಮರನ ಅಂತ. ಇಷ್ಟೇ ಫ್ರೆಂಡ್ಸ್ ನಮ್ಮನೆ ವಾಸ್ಕಲ್ ಚಾರ್ಜಸ್ ಆಗಿದ್ದು. ಇನ್ನು ಟೋಟಲಾಗಿ ಹೇಳ್ಬೇಕಪ್ಪ ಅಂತ ಅಂದರೆ ನಲವತ್ತು ಸಾವಿರ ರೂಪಾಯಿ ರೌಂಡ್ ಫಿಗರ್ ಮಾಡಿಕೊಂಡ್ರೆ ತಪ್ಪೇನಿಲ್ಲ ಅಂತ ಹೇಳ್ತೀನಿ. ನಿಮಗೆ ನಮ್ಮನೆ ವಾಸ್ಕಲ್ ಬಗ್ಗೆ ಹೆಚ್ಚಿನ ವಿಚಾರನ ಯಾವುದ್ರ ಬಗ್ಗೆ ತಿಳಿಸ್ಬೇಕು ಅಂತ ಹೇಳಿದ್ರೆ ಅದ್ರ ಬಗ್ಗೆನೇ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಯಾವ ವಿಷಯ ಬೇಕು ಅಂತ ತಿಳಿಸಿ, ಆ ವಿಷಯನ ಶೇರ್ ಮಾಡ್ತೀನಿ. ಇಷ್ಟೇ ಫ್ರೆಂಡ್ಸ್ ನಮ್ಮನೆ ಮೇಯ್ನ್ ಡೋರ್ ವಾಸ್ಕಲ್ಗೆ ಖರ್ಚಾಗಿರೋಂಥ ಕಾಸ್ಟು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮ ಸುಷ್ಮ ಕುಟುಂಬ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತೆ ಸಿಗೋಣ ಹೊಸ ವಿಡಿಯೋದೊಂದಿಗೆ ಹಾಗೂ ಹೊಸ ಇನ್ಫಾರ್ಮೇಷನ್ನೊಂದಿಗೆ. ಬಾಯ್.